ಬಹಳ ಮುಖ್ಯವಾಗಿ ನೀವು ಗಮನಿಸಬೇಕಾಗಿರ್ತಕ್ಕಂಥದ್ದು ಲಿಂಗಾಯತ ಧರ್ಮದ it is philosophical knowledge. ಈ ನಾಲೆಡ್ಜ್ ನಿಮಗೆ ಬಂತು, ನೀವ್ಯಾರಿಗೂ ಎದುರದು ಬೇಕಾಗಿಲ್ಲ, ಯಾವ ಸ್ವಾಮಿಗಳಿಗೆ ಎದುರದು ಬೇಕಾಗಿಲ್ಲ. ಸ್ವಾಮಿಗಳು ಸಮಾಜದಲ್ಲಿ ಶಾಪ ಕೊಡೋದಕ್ಕೆ ಸ್ವಾಮೀಜಿಗಳಾಗಬಾರದು, ಜನರ ತಾಪವನ್ನು ಕಳೆಯುವುದಕ್ಕೆ ಸ್ವಾಮಿಗಳಾಗಬೇಕನ್ನೋದು. ಹಾಗಾಗಿ ಇಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಅಷ್ಟಾವರಣ. ಎಷ್ಟು ಪ್ರಕಾರದ ಅಷ್ಟಾವರಣ ಇದೆ ಅಂದ್ರೆ 4 ಪ್ರಕಾರದ ಅಷ್ಟಾವರಣ. ಮೊದಲನೆಯದು ಬ್ರಹ್ಮಾಂಡ ಅಷ್ಟಾವರಣ, ಎರಡನೆಯದು ಬಹಿರಂಗ ಅಷ್ಟಾವರಣ, ಮೂರನೆಯದು ಬಾಹ್ಯ ಅಷ್ಟಾವರಣ, ನಾಲ್ಕನೆಯದು ಅಂತರಷ್ಟಾವರಣ. 8 ಆವರಣಗಳು. ಒಂದು ತತ್ವ ಹಾಗೆ ಹೊರಡೋದಿಲ್ರಿ, ಒಂದು ಫಿಲಾಸಫಿಕ್ ಹಾಗೆ ಹುಟ್ಟೋದಿಲ್ಲ. BASAVANNA ಹಾಗೆ ದಡಕ್ಕಂತ ಧರ್ಮ ತಗೊಂಡು ಬಂದಿಲ್ರಿ ಆತ. ಬಹಳ ಬಹಳ ಗಮನ ಇಟ್ಟು ಧರ್ಮವನ್ನು ಸ್ಥಾಪನೆ ಮಾಡಿದಂತ ಪ್ರವಾದಿ ಆತ. ಬಹಳ ಅತಿ ಅದ್ಭುತವಾಗಿ ಧರ್ಮವನ್ನ ಸ್ಥಾಪನೆ ಮಾಡಿದಂತ ಪ್ರವಾದಿ BASAVANNA ಅವರು. ಅವರು ಬಾಗೇವಾಡಿಯಲ್ಲಿ ಹುಟ್ಟಿದ್ರು, ಮನೆಯಿಂದ ಸಂಪ್ರದಾಯನ ವಿರೋಧ ಕಟ್ಟಿಕೊಂಡ್ರು. ಕೂಡಲ ಸಂಗಮದಲ್ಲಿ ಬಂದು ಅಕ್ಕನಾಗಮನ ಮನೆಯ ಹತ್ತಿರ ಇದ್ರು ಅವರು. ಅಕ್ಕನಾಗಮ ಅಲ್ಲೇ ಬ್ರಹ್ಮಪುರಿ ಅನ್ನತಕ್ಕಂಥ ಕೂಡಲ ಸಂಗಮದ ಪಕ್ಕದ ಹಳ್ಳಿಯ ಬ್ರಹ್ಮಪುರಿ ಅನ್ನತಕ್ಕಂತಹ ಶಿವದೇವಯ್ಯನವರ ಜೊತೆಯಲ್ಲಿ ವಿವಾಹ ಆಗಿತ್ತು. ಆದರೂ ಕೂಡಲ ಸಂಗಮದಲ್ಲಿ ಅಭ್ಯಾಸ ಮಾಡಿದಂಥವರು BASAVANNA, ಬನವಾಸಿಯಲ್ಲಿ ಅಭ್ಯಾಸ ಮಾಡಿದವನು ಪ್ರಭುದೇವರು. ಈ ಕರ್ನಾಟಕದಲ್ಲಿ 2 ವಿಶ್ವವಿದ್ಯಾಲಯಗಳಿದ್ದುವು. 2 ವಿಶ್ವವಿದ್ಯಾಲಯಗಳು ಬಹಳ ದೊಡ್ಡ ವಿಶ್ವವಿದ್ಯಾಲಯವು ಕರ್ನಾಟಕದಲ್ಲಿ ಇತ್ತು. ಅದು ಶೈವ ಪರಂಪರೆಯ ವಿಶ್ವವಿದ್ಯಾಲಯಗಳು. ಶೈವ ಪರಂಪರೆಯ ವಿಶ್ವವಿದ್ಯಾಲಯಗಳು ನಾಥ ಪಂಥ, ಅಘೋರಿ ಶೈವ ಪಂಥ, ವೀರಶೈವ ಪಂಥ, ಈ ತರದ ಅನೇಕ ಪಂಥಗಳ ವಿಶ್ವವಿದ್ಯಾಲಯ 2 ಕಡೆ ಇತ್ತು. ಒಂದು ಕೂಡಲ ಸಂಗಮದಲ್ಲಿ, ಇನ್ನೊಂದು ಬನವಾಸಿಯಲ್ಲಿ. ಬನವಾಸಿಯ ಮಧುಕೇಶ್ವರ ದೇವಸ್ಥಾನದಲ್ಲಿ ಅಭ್ಯಾಸ ಮಾಡಿದವನು ಪ್ರಭುದೇವ. ಕೂಡಲ ಸಂಗಮದ ಸಂಗಮೇಶ್ವರ ದೇವಸ್ಥಾನದ ಕುಲಪತಿಗಳಾಗಿರ್ತಕ್ಕಂಥ ಜಾತವೇದ ಮುನಿಗಳ ಆಶ್ರಯದಲ್ಲಿ ವಿದ್ಯಾಭ್ಯಾಸವನ್ನು ಕಲಿತವನು BASAVANNA. ಇದರಲ್ಲಿ ಎರಡು ಮಾತಿಲ್ಲ, ಇದನ್ನು ನಾವೆಂದೂ ಸುಳ್ಳು ಮಾತಾಡೋದಿಲ್ಲ. ಶಿಕ್ಷಣ ಕಲಿತಿರ್ತಕ್ಕಂಥ ಸ್ಥಳ ವಿಶ್ವವಿದ್ಯಾಲಯ ಕೂಡಲ ಸಂಗಮ. ಆ ವಿಶ್ವವಿದ್ಯಾಲಯವೇ ಬಹಳ ಅತಿ ಅದ್ಭುತವಾದದ್ದು. ಅದು ಕಾಪಾಲಿಕ ಶೈವದ ವಿಶ್ವವಿದ್ಯಾಲಯ.
ಕಾಪಾಲಿಕ ಪಂಥ ಅಂತದ. ನಾಥ ಪಂಥದೊಳಗಡೆ ಅನೇಕ ಪಂಥಗಳು, ನಾಥ ಪರಂಪರೆ ಒಳಗಡೆ ಅನೇಕ ನಾಥ ಪರಂಪರೆಗಳಿದೆ. ಇವರಿಗೂ ಅಘೋರಿಗಳು ಅಂತಿದ್ದಾರೆ ಈ ದೇಶದೊಳಗಡೆ. ಅಘೋರಿಗಳು ಈ ದೇಶದೊಳಗಡೆ ಹಿಮಾಲಯದ ತಪಸ್ಸಿನಲ್ಲಿ ಇವತ್ತು ಇದ್ದಾರೆ. ಅಘೋರಿಗಳು ಶಿವನನ್ನೇ ಆರಾಧಿಸ್ತಾರೆ. ಇವರಿಗೆ ಅಘೋರಿ ಶೈವ ಪರಂಪರೆ ಅಂತ, ನಾಥ ಪಂಥದ ಶೈವ ಪರಂಪರೆ ಅಂತಾರೆ, ಕಾಳಾಮುಖ ಶೈವ ಪರಂಪರೆ ಅಂತಾರೆ, ಕಾಶ್ಮೀರದ ಶೈವ ಪರಂಪರೆ ಅಂತ ಹೇಳ್ತಾರೆ, ನಾಯನ್ಮಾರ ಶೈವ ಪರಂಪರೆ ಅಂತ ಹೇಳ್ತಾರೆ. 63 ಪುರಾತನರ ಶೈವ ಪರಂಪರೆಗಳು ಬರ್ತದ. 63 ಪರಂಪರೆಯ ಪುರಾಣದಲ್ಲಿ ಬರ್ತಕ್ಕಂಥ ಶೈವ ಪರಂಪರೆಯಲ್ಲಿ ಕೋಳೂರು ಕೊಡಗೂಸಿನ ಕತೆ, ಭಕ್ತ ಸಿರಿಯಾಳನ ಕತೆ. ಈ ಭಕ್ತ ಸಿರಿಯಾಳನಲ್ಲಿ ಬರ್ತಕ್ಕಂಥ ಕತೆ ಇದೆಯಲ್ಲ, ಪಿಕ್ಚರ್ ನೋಡಿದಿರಲ್ಲ, ಭಕ್ತ ಸಿರಿಯಾಳಲ್ಲಿ ಮಗನ ತಲೆಯನ್ನೇ ಕಡಿದು ನರಮಾಂಸವನ್ನ ಭಕ್ಷಿಸುವಂತ ಶೈವ ಪರಂಪರೆ ಇದೆ. ಬಹಳ ವಿಭಿನ್ನ ಭಾರತ ಇದು, ಬಹಳ ವಿಭಿನ್ನವಾದ ಭಾರತ ಇದು. ಈ ವಿಭಿನ್ನವಾದ ಭಾರತದೊಳಗಡೆ BASAVANNA ಶೈವ ಪರಂಪರೆಯನ್ನು ಅಭ್ಯಾಸ ಮಾಡಿದರು, ವೇದವನ್ನ ಅಭ್ಯಾಸ ಮಾಡಿದರು, ಎಲ್ಲವನ್ನ ಅಭ್ಯಾಸ ಮಾಡಿದ ನಂತರ ಅವನ ಸೋದರ ಮಾವನಾಗಿರ್ತಕ್ಕಂತಹ ಬಲದೇವ ಹರಸ ಇದೇ ಬಿಜ್ಜಳರಾಯನಾಗಿರ್ತಕ್ಕಂತಹ ತೈಲಪ್ಪನ ರಾಜ್ಯದ ಪರಂಪರೆಯ ಮಂಗಳವಾಡಕ್ಕೆ ಬಂದು ಅಲ್ಲಿ ತನ್ನ ಕರ್ಣಿಕ ಕಾಯಕವನ್ನ ಕೆಲಸ ಮಾಡಿದ ನಂತರ ಇದೇ ಅನುಭವ ಮಂಟಪಕ್ಕೆ ಬಂದ ನಂತರ ಶುದ್ಧ ಶುದ್ಧ ಪ್ರಸಿದ್ಧವಾಗಿರ್ತಕ್ಕಂಥ ಅತಿ ಅದ್ಭುತವಾಗಿರ್ತಕ್ಕಂಥ ಲಿಂಗಾಯತ ಧರ್ಮ ಅನ್ನತಕ್ಕಂಥ ಧರ್ಮದ ಪರಂಪರೆಯನ್ನು ತಂದರು ಬಸವಾದಿ ಪ್ರಮಥರು ಅನ್ನತಕ್ಕಂಥದನ್ನು ಕಾಣುತ್ತೆ. It is no doubt, it is open challenge, it is no doubt. ಇದು ಮುಕ್ತವಾದ ಚರ್ಚೆಯೊಳಗಡೆ ಇದ್ದೇನೆ ನಾನು. ಕಾರಣ, BASAVANNA ಒಬ್ಬ ಪರಂಪರೆಯಲ್ಲಿ ಬಂದವನು. ಅವ್ರು ಬಹಳ ಜನ ಅಂತಾರೆ, ಏ BASAVANNA ಬ್ರಾಹ್ಮಣ ಧರ್ಮ ಬಿಟ್ಟು ವೀರಶೈವ ಧರ್ಮ ಸ್ವೀಕರಿಸಿದ. ಹೋಗ್ರೋ ಮಾರಯ್ಯ, ವೀರಶೈವ ಧರ್ಮ ಮಾಂಸದ ಧರ್ಮ ಅದ, ಅದನ್ನು ಮೀರಿರ್ತಕ್ಕಂಥದ್ದು ಬ್ರಾಹ್ಮಣರ ಧರ್ಮ ಕ್ಷೇತ್ರ ಅದ, ಅದ್ರೊಳಗೆ ಇರ್ಬೋದಿತ್ತಲ್ಲ, ಇದಕ್ಕೆ ಎದಕ್ಕೆ ಬರಬೇಕು ಅವನು? ಏನ್ ಹುಚ್ಚು ಹಿಡಿದಿತ್ತೇನ BASAVANNA? ತಲೆ ಕೆಟ್ಟಿತ್ತೇನ? ಈ ದೇಶದ ಮೂಲ ದ್ರಾವಿಡ ಸಂಸ್ಕೃತಿ ಶೈವ ಪರಂಪರೆ. ಈ ದೇಶದ ಮೂಲ ಪರಂಪರೆ ದ್ರಾವಿಡ ಸಂಸ್ಕೃತಿ. ಈ ದೇಶದಲ್ಲಿ ಆರ್ಯರ ಪರಂಪರೆ ಇಲ್ಲ. ಆರ್ಯರು ಈ ದೇಶಕ್ಕೆ ಬಂದವರು. ಶೈವ ಪರಂಪರೆನೇ ಈ ದೇಶದ ಮೂಲ ಬೇರು. ಅದಕ್ಕಾಗಿ BASAVANNA ಹೇಳಿದರು, ಹರನೇ ಮೂಲಿಗನಾಗಿ ಪುರಾತನೊಳಗೆ ಬಂದ ಬಳಿ ಬಳಿ ಮಾದಾರ ಚೆನ್ನಯ್ಯನ ಮಗನಾನು. ಇನ್ನೊಂದು ಪಿಂಡಸ್ಥಾಳದ ಜ್ಞಾನದಲ್ಲೇ ವಚನವನ್ನು ಬರೀತಾರೆ, ಕಾಳಿಯ ಕಂಕಾಣದಿಂದ ಮುನ್ನ ಮುನ್ನ, ತ್ರಿಪುರ ಸಂಹಾರಗಳಿಂದ ಮುನ್ನ ಮುನ್ನ, ಅಂದಂದಿಗೆ ಎಳೆಯ ನೀನು ಗೆಳೆಯ ನಾನು, ಮಹಾದಾನಿ ಕೂಡಲ ಸಂಗಮ ದೇವ.
ನಾನು ಮುಕ್ತವಾಗಿ ಚರ್ಚೆ ಮಾಡಲಿಕ್ಕೆ ತಯಾರಿದ್ದೇನೆ. ಲಿಂಗಾಯತ ಧರ್ಮ 12ನೇ ಶತಮಾನದ ಪೂರ್ವದಲ್ಲಿ ಇದ್ರೆ ಶೈವ ಪರಂಪರೆ ಇದ್ವು. ಶೈವ ಪರಂಪರೆ ಈ ದೇಶದ ಮೂಲ ಬೇರು. ವ್ಯಾಸ ಬರೆದಿರ್ತಕ್ಕಂಥ 18 ಪುರಾಣಗಳಲ್ಲಿ ಎಲ್ಲವೂ ಪೌರಾಣಿಕ ಕಲ್ಪನೆಯ ವ್ಯವಸ್ಥೆಯನ್ನೇ ನೋಡ್ತೇವೆ ನಾವು. ಆದರೆ BASAVANNAನವರು ಈ ಅಷ್ಟಾವರಣ, ಪಂಚ ಆಚಾರ, ಶಟಸ್ಥಳ ಇದನ್ನ ಇದೇ ಕಲ್ಯಾಣದಲ್ಲಿ ಬಹಳ ಚೆನ್ನಾಗಿ ಚೌಕಟ್ಟು ಹಾಕಿದವರು. ನಾನು ನಿಮ್ಮ ಜೊತೆಯಲ್ಲಿ ಬಹಳ ಚೆನ್ನಾಗಿ ಚಿಂತನೆ ಮಾಡಲಿಕ್ಕೆ ಬಯಸ್ತೇನೆ. ಇಲ್ಲಿ ಪ್ರಜ್ಞಾವಂತರಿದ್ದರೆ, ಆರೋಗ್ಯಪೂರ್ಣವಾದ ಪ್ರಜ್ಞಾವಂತರಿದ್ರೆ, ವಿತ್ತಂಡವಾದ ಪ್ರಜ್ಞಾವಂತರ ಜೊತೆ ಮಾಡೋಕ್ಕಾಗಲ್ಲ. ಆರೋಗ್ಯಪೂರ್ಣವಾದಂತ ಇತಿಹಾಸದ ಪ್ರಜ್ಞೆ ಇರಬೇಕು, ಶಾಸನದ ಪ್ರಜ್ಞೆ ಇರಬೇಕು, ಶೈವ ಪರಂಪರೆಯ ಪ್ರಜ್ಞೆ ಇರಬೇಕು, ಆಗಮದ ಪ್ರಜ್ಞೆ ಇರಬೇಕು, ಶಿವಾಗಮದ ಪ್ರಜ್ಞೆ ಇರಬೇಕು. ಈ ಧರ್ಮ ಸಂಸ್ಕೃತ ಶ್ಲೋಕದಿಂದ ಬಂದಿರುವ ಧರ್ಮವಲ್ಲ, ಸಂಸ್ಕೃತ ಶ್ಲೋಕದಿಂದ ಹುಟ್ಟಿರುವ ಧರ್ಮವಲ್ಲ. ಕಾರಣ ಸಂಸ್ಕೃತ ಬರ್ತಿದ್ದಿದೆ ಮೇಲು ವರ್ಗದವರಿಗೆ, ಕೆಳವರ್ಗದವರಿಗೆ ಸಂಸ್ಕೃತವೇ ಗೊತ್ತಿಲ್ಲ, ಸಂಸ್ಕೃತ ಭಾಷೆಯೇ ಗೊತ್ತಿಲ್ಲ. ಈ ಧರ್ಮವನ್ನು ಕಟ್ಟಿದವರು ಕೆಳವರ್ಗದವರು, ದಲಿತರು, ದಮಿನಿತರು. ಮಾದಾರ ಚೆನ್ನಯ್ಯ, ದೋಹಾರ ಕಕ್ಕಯ್ಯ, ಅಂಬಿಗರ ಚೌಡಯ್ಯ, ತುರುಗಾಯಿ ರಾಮಣ್ಣ, ಒಕ್ಕಲಿಗ ಮುದ್ದಣ್ಣ, ಸೂಳೆ ಸಂಕವ್ವ, ಅಂಬಿಗರ ಚೌಡಯ್ಯ, ಹೂಗಾರ ಮಾದಯ್ಯ, ಹಡಪದ ಅಪ್ಪಣ್ಣ, ತಿಟ್ಟವ್ವೆ, ಬಿಡಾಡಿ, ಲದ್ದೆಯ ಸೋಮದೇವ, ಕಾಳವ್ವೆ. ಸ್ವಾಮಿ, ಸರಿಯಾಗಿ ಜಡ್ಜ್ಮೆಂಟ್ ಮಾಡಬೇಕು ನಾವೆಲ್ಲರೂ. ಜಡ್ಜ್ಮೆಂಟ್ ಇರಬೇಕು ಈ ಧರ್ಮದ ಬಗ್ಗೆ ನಿಮಗೆಲ್ಲರಿಗೂ. ಇವತ್ತಿನ ಭಾಷಣ ನಿಮಗೆ ಅರ್ಥ ಆದ್ರೆ ನೀವು BASAVANNAನ ಹತ್ತಿರ ಬಂದು ನಿಲ್ತೀರಿ. ಎಷ್ಟು ಸುಂದರವಾದ ಧರ್ಮವನ್ನು ತಂದ BASAVANNA ಅನ್ನತಕ್ಕಂಥದ್ದು.